NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Shri Buddha Basava Ambedkar ಜನ ಕಲ್ಯಾಣ ಪ್ರತಿಷ್ಠಾನ, ಕನ್ನಡಿಗರ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹಾಗೂ ಸುಕನ್ಯಾ ವೃದ್ಧಾಶ್ರಮದ ಆಶ್ರಯದಲ್ಲಿ ಏರ್ಪಡಿಸಿದ ಅಪ್ಪ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಾಡಿನ ಎಲ್ಲಾ ಪೂಜ್ಯರ ಸಮ್ಮುಖದಲ್ಲಿ ಅಪ್ಪ ಪ್ರಶಸ್ತಿಯನ್ನು ಪದ್ಮಭೂಷಣ ಪ್ರಶಸ್ತಿ ವಿಜೇತ ಮಾತೆ ಡಾಕ್ಟರ್ ಜೋಗತಿ ಮಂಜಮ್ಮ, ಜಾನಪದ ಕ್ಷೇತ್ರ ಶಿಲ್ಪಕಲಾ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ರಮೇಶ್, ಕಲಾಕ್ಷೇತ್ರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀ ಕೆಎಚ್ ಚೆನ್ನೂರ್, ಆಡಳಿತ ಸೇವೆ ಹಾಗೂ ರಮೇಶ್ ಸಿಂದಗಿ ಸಾಮಾಜಿಕ ಕ್ಷೇತ್ರದ ಸೇವೆಯನ್ನ ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಏ ತಮ್ಮ, ಹೇಳು ತಮ್ಮಗಳು ಹೇಳು. ಈ ಕಡೆಯಿಂದ ಮಾತಾಡೋದಿಲ್ಲ ಅವರ.
ನಮ್ಮ ಜೀವಿತಾವಧಿಯಲ್ಲಿ ಕುಟುಂಬ ಹಾಗೂ ಸಮಾಜ ನಮಗೇನು ಮಾಡಿದೆ ಎಂದು ಪ್ರಶ್ನಿಸುವ ಮೊದಲು ನಮ್ಮ ಕುಟುಂಬ ಹಾಗೂ ಸಮಾಜಕ್ಕೆ ನಾವೇನು ಮಾಡಿದ್ದೇವೆ ಎನ್ನುವುದು ಮುಖ್ಯ. ಆ ನಿಟ್ಟಿನಲ್ಲಿ ಈ ಒಂದು ಅಪ್ಪ ಪ್ರಶಸ್ತಿಯ ಪುರಸ್ಕೃತರಾದ ಎಲ್ಲ ಮಹನೀಯರಿಗೆ ಈ ಒಂದು ಬಿರಾದರ್ ಸರ್ ಅವರು ಅಪ್ಪ ಪ್ರಶಸ್ತಿಯನ್ನು ಕೊಡಮಾಡಲಿದ್ದಾರೆ.